ನಮಸ್ಕಾರಗಳು ಸ್ನೇಹಿತರ, ಎಲ್ಲರಿಗೂ THE MEDIA ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಇಂದು ನಾನು ನಿಮಗೆ ಪರಿಚಯಿಸುತ್ತಿರುವಂತಹ ಪ್ರೊಫೈಲ್ ಶ್ರುತಿಯವರ ಪ್ರೊಫೈಲ್ ಆಗಿದೆ. ಸ್ನೇಹಿತರ, ಶ್ರುತಿಯವರು ಹೇಳ್ತಾರೆ, ನಾನು ಚಿಕ್ಕಮಗಳೂರಿನ ಮೂಲದವಳು, ನನ್ನ ವಯಸ್ಸು 33 ವರ್ಷ. ನಾನು BCom ಓದಿ ಪ್ರಸ್ತುತ ಖಾಸಗಿ ಕಂಪನಿಯಲ್ಲಿ ಅಕೌಂಟ್ಸ್ ವಿಭಾಗದಲ್ಲಿ ಕೂಡ ಕೆಲಸವನ್ನು ಮಾಡ್ತಿದ್ದೇನೆ. ಜೀವನದಲ್ಲಿ ಒಮ್ಮೆ ಮದುವೆಯಾಗಿತ್ತು, ಆದರೆ ವಿಧಿಯಾಟದಿಂದ ಆ ಬಾಂಧವ್ಯ ತುಂಬ ದಿನ ಇರಲಿಲ್ಲ. ಆದರೆ ನಾನು ಬದುಕಿನ ಮೇಲೆ ನಂಬಿಕೆಯನ್ನು ಕಳೆದುಕೊಳ್ಳಲಿಲ್ಲ. ಇಂದಿಗೂ ನಗುತ್ತಾ ಬದುಕುವಂತಹ ಹುಡುಗಿ ನಾನು ಎಂದು ಕೂಡ ತಿಳಿಸಿಕೊಟ್ಟಿದ್ದಾರೆ. ಹಾಗೆ ಇಂತಹ ಶ್ರುತಿಯವರಿಗೆ ಈಗ ಯಾವ ರೀತಿಯ ಗಂಡು ಬೇಕು ಎಂದು ಕೂಡ ಕೇಳಿಕೊಂಡಿದ್ದಾರೆ ನೋಡಿ. ನಾನು ಬಯಸೋದು ಹಣವಲ್ಲ, ಹುದ್ದೆಯಲ್ಲ, ನಿಜವಾದ ಹೃದಯ ಎಂದು ಕೂಡ ತಿಳಿಸಿಕೊಟ್ಟಿದ್ದಾರೆ. ಜೀವನದಲ್ಲಿ ಒಮ್ಮೆ ನೋಡುವ ಅನುಭವಿಸಿದ್ರು ಈಗ ಆ ಬಾಳನ್ನು ಪ್ರೀತಿಯಿಂದ ತುಂಬಿಸಬಲ್ಲ ಗಂಡು ಬೇಕು. ಬಾಳಿನ ಎಲ್ಲ ಹಂತದಲ್ಲೂ ಹತ್ತಿರ ನಿಂತುಕೊಳ್ಳುವ, ಮಾತಿಗಿಂತ ಕೃತ್ಯದಲ್ಲಿ ಪ್ರೀತಿಯನ್ನು ತೋರಿಸುವ ವ್ಯಕ್ತಿಯನ್ನು ನಾನು ಹುಡುಕುತ್ತಾ ಇದ್ದೇನೆ. ಅದಕ್ಕಾಗಿ ಯಾರಿಗಾದರೂ ಇಂತಹ ಗುಣಗಳು ಇದ್ದರೆ ಬೇಗ ನನ್ನ ನಂಬರ್ಗೆ ಕರೆ ಮಾಡಿಕೊಂಡು ಬನ್ನಿ, ನಾನು ನಿಮಗಾಗಿಯೇ ವೆಯ್ಟ್ ಮಾಡುತ್ತಾ ಇದ್ದೇನೆ ಎಂದು ಕೂಡ ಶ್ರುತಿಯವರು ತಿಳಿಸಿಕೊಟ್ಟಿದ್ದಾರೆ. ಸ್ನೇಹಿತರೆ, ನಿಮಗೆ ಯಾರಿಗಾದರೂ ನಿಜವಾಗಿಯೂ ಶ್ರುತಿಯವರಿಗೆ ಕಾಲ್ ಮಾಡೋದಕ್ಕೆ ಇವರ ಫೋನ್ ನಂಬರ್ ಹಾಗೂ ಅಡ್ರೆಸ್ ನಿಮಗೆ ಬೇಕಾಗಿದ್ದರೆ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ ನಂತರ ಜಾಯಿನ್ ಎಂಬ ಬಟನ್ ಕಾಣಿಸುತ್ತೆ. ಜಾಯಿನ್ ಬಟನ್ ಮೇಲೆ ಕ್ಲಿಕ್ ಮಾಡಿ ನಮ್ಮ ಮೆಂಬರ್ಶಿಪ್ಗೆ ಜಾಯಿನ್ ಆದವರಿಗೆ ಮಾತ್ರ ಶ್ರುತಿಯವರ ಫೋನ್ ನಂಬರ್ ಹಾಗೂ ಅಡ್ರೆಸ್ ನಿಮಗೆ 100ಗೆ 200% ದೊರಕುತ್ತದೆ. ಹಾಗೆ ಸ್ನೇಹಿತರೆ, ಇವರ ಕುಟುಂಬದ ಮಾಹಿತಿಯನ್ನು ನಾವು ನೋಡೋದಾದ್ರೆ, ನಮ್ಮ ಮನೆ ಮಧ್ಯಮ ವರ್ಗದ್ದು, ಅಪ್ಪ ನಿವೃತ್ತ ಸರ್ಕಾರಿ ನೌಕರರು, ಅಮ್ಮ ಗೃಹಿಣಿ, ನನಗೆ ಒಬ್ಬ ಅಣ್ಣ ಕೂಡ ಇದ್ದಾನೆ, ಅವನು ಮದುವೆಯಾಗಿದ್ದಾನೆ ಎಂದು ತಿಳಿಸಿಕೊಟ್ಟಿದ್ದಾರೆ. ನಮ್ಮ ಮನೆಯವರು ಎಲ್ಲರೂ ನಿಷ್ಠಾವಂತರು, ಧೈರ್ಯಶೀಲರು, ನನ್ನ ನಿರ್ಧಾರಗಳಿಗೆ ಗೌರವವನ್ನು ಕೂಡ ಕೊಡುವವರು. ಅವರು ಹೇಳೋದೊಂದು ಮಾತು ಏನೆಂದರೆ, ಬಾಳು ಮುರಿದರೂ ಮನುಷ್ಯ ಮುರಿಯಬಾರದು ಎಂದು ಕೂಡ ನಮ್ಮ ಮನೆಯವರು ತಿಳಿಸಿದ್ದಾರೆ ಎಂದು ಕೂಡ ತಿಳಿಸಿಕೊಟ್ಟಿದ್ದಾರೆ. ಹಾಗೆ ಇವರ ಗುಣಗಳನ್ನು ನಾವು ನೋಡೋದಾದ್ರೆ, ನಾನು ಶಾಂತ, ತಾಳ್ಮೆಯುಳ್ಳ, ನಗುವನ್ನು ತುಂಬಿದ ಹುಡುಗಿ ಎಂದು ಕೂಡ ಹೇಳಿಕೊಂಡಿದ್ದಾರೆ. ನನ್ನ ಮಾತಿನಲ್ಲಿ ಕರುಣೆ, ನಡೆಯಲ್ಲಿ ಪ್ರೀತಿ ಇರುತ್ತದೆ ಎಂದು ಕೂಡ ಇವರು ಹೇಳ್ತಿದ್ದಾರೆ. ಹಾಗೆ ಕೆಲಸದ ಮಧ್ಯೆ ಸಮಯ ಸಿಕ್ಕಾಗ ಓದುತ್ತೇನೆ, ಹಾಡು ಕೇಳುತ್ತೇನೆ, ಅಡುಗೆ ಕೂಡ ಮಾಡುತ್ತೇನೆ. ನನ್ನನ್ನು ನೋಯಿಸಿದವರಿಗೂ ಕ್ಷಮಿಸುವ ಹೃದಯ ನನ್ನದು ಎಂದು ಕೂಡ ಹೇಳಿಕೊಂಡಿದ್ದಾರೆ. ಹಾಗೆ ಸ್ನೇಹಿತರೆ, ಮದುವೆಯ ಬಗ್ಗೆ ಇವರ ಅಭಿಪ್ರಾಯವನ್ನು ನಾವು ನೋಡಿದ್ರೆ, ಮದುವೆ ಎಂದರೆ ಕೇವಲ ಕಾಗದದ ಒಪ್ಪಂದವಲ್ಲ, ಅದು ನಂಬಿಕೆಯ, ಪ್ರೀತಿಯ, ಗೌರವದ ಬಾಂಧವ್ಯವೆಂದು ಕೂಡ ತಿಳಿಸಿದ್ದಾರೆ. ಎರಡು ಮನಸ್ಸುಗಳು ಒಟ್ಟಿಗೆ ನಡೆಯುವ ಪ್ರಯಾಣ. ಇಂದಿನ ಅನುಭವದಿಂದ ನಾನು ಕಲಿತಿದ್ದೇನೆ, ಮದುವೆ ಯಶಸ್ವಿಯಾಗೋದು ಒಬ್ಬರ ಪ್ರಯತ್ನದಿಂದ ಅಲ್ಲ, ಇಬ್ಬರ ಮನಸ್ಸುಗಳ ಒಗ್ಗಟ್ಟಿನಿಂದ ಎಂದು ಕೂಡ ತಿಳಿಸಿಕೊಟ್ಟಿದ್ದಾರೆ. ಅಂತಿಮ ಆಹ್ವಾನ ಫ್ರೆಂಡ್ಸ್, ನಾನು ಪುನಃ ಬದುಕಿನ ಹೊಸ ಅಧ್ಯಾಯವನ್ನು ಆರಂಭಿಸೋಕ್ಕೆ ಸಿದ್ಧಳಾಗಿದ್ದೇನೆ. ಯಾರಾದರೂ ಸಂಪರ್ಕಿಸಬಹುದು. ಬಾಳು ಸಣ್ಣದು, ಪ್ರೀತಿ ಸತ್ಯವಾದರೆ ಸಾಕು. ಯಾರಿಗಾದರೂ ನಿಜವಾಗಿಯೂ ಸಂಪರ್ಕ ಬೇಕಿದ್ರೆ ಬನ್ನಿ, ಹೃದಯದಿಂದ ಬದುಕೋಣ ಎಂದು ಕೂಡ ಇವರು ಕೇಳಿಕೊಂಡಿದ್ದಾರೆ. ಹಾಗಾಗಿ ಸ್ನೇಹಿತರೆ, ಯಾರಿಗಾದರೂ ನಿಮಗೆ ಇಂತಹ ಹುಡುಗಿಗೆ ಕಾಲ್ ಮಾಡೋದಕ್ಕೆ ಇವರ ಫೋನ್ ನಂಬರ್ ಹಾಗೂ ಅಡ್ರೆಸ್ ನಿಮಗೆ ಬೇಕಾಗಿದ್ದರೆ ಮೊದಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ ನಂತರ ಜಾಯಿನ್ ಎಂಬ ಬಟನ್ ಕಾಣಿಸುತ್ತೆ. ಜಾಯಿನ್ ಬಟನ್ ಮೇಲೆ ಕ್ಲಿಕ್ ಮಾಡಿ ನಮ್ಮ ಮೆಂಬರ್ಶಿಪ್ಗೆ ಜಾಯಿನ್ ಆದವರಿಗೆ ಮಾತ್ರ ಇವರ ಫೋನ್ ನಂಬರ್ ಹಾಗೂ ಅಡ್ರೆಸ್ ನಿಮಗೆ 100ಗೆ 200% ದೊರಕುತ್ತದೆ. ಧನ್ಯವಾದಗಳು.